ವೀಕ್ಷಕರೇ, ಆಶ್ಲೇಷ ನಕ್ಷತ್ರದ ವಿಶೇಷವಾಗಿರ್ತಕ್ಕಂಥ ಮುಖ್ಯವಾದ ಮಾಹಿತಿಗಳು, 25 ಮುಖ್ಯವಾದ ಪಾಯಿಂಟ್ಗಳು. ನೀವು ಆಶ್ಲೇಷ ನಕ್ಷತ್ರದವರ ಇದ್ರ ಬಗ್ಗೆ ನೀವು ತಿಳ್ಕೊಂಡಿರ್ಲೇಬೇಕು, ಇದ್ರ ಬಗ್ಗೆ ನಿಮಗೆ ಗೊತ್ತಿರ್ಲೇಬೇಕು. ನಿಮ್ಮ ನಕ್ಷತ್ರ ಎಂಥದ್ದು, ನಿಮ್ಮ ನಕ್ಷತ್ರದ ವಿಶೇಷತೆಗಳು ಎಂಥದ್ದು, ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು, ಅದರ ಒಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂತಹ ಅದ್ಭುತವಾಗಿರತಕ್ಕಂಥ ವಿಚಾರಗಳು ಈ ವಿಡಿಯೋದಲ್ಲಿರುತ್ತೆ. ಈ ವಿಡಿಯೋ ಒಮ್ಮೆ ನೋಡಿದ್ರೆ ನಿಮ್ಮ ನಕ್ಷತ್ರದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಆಶ್ಲೇಷ ನಕ್ಷತ್ರದವರ ಬಗ್ಗೆ ಮಾಹಿತಿ ಮುಖ್ಯವಾದ 25 ಪಾಯಿಂಟ್ ಗಳನ್ನ ನೋಡೋದಕ್ಕಿಂತ ಮುಂಚೆ ಒಂದಿಷ್ಟು ಬೇಸಿಕ್ ಮಾಹಿತಿಗಳನ್ನ ನೋಡೋದಾದ್ರೆ ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಯಾವತ್ತಿಗೂ ಮಮಕಾರವುಳ್ಳವರು, ಪ್ರೇಮವುಳ್ಳವರು, ಕರುಣೆ ಉಳ್ಳವರು, ಯಾವತ್ತಿಗೂ ಕರುಣಾಳುಗಳು, ದಾನ ಧರ್ಮದಲ್ಲಿ ಸದಾ ಮುಂದಿರ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳಬೇಕು. ಇನ್ನು ಬೇರೆಯವರನ್ನ ಅವಲಂಬಿಸ್ತಕ್ಕಂಥದ್ದು, ಬೇರೆಯವರ ಕಾರ್ಯಗಳನ್ನ ನಿಂತು ಮಾಡತಕ್ಕಂಥದ್ದು, ಮತ್ತೆ ಜನ ಬೆಂಬಲವನ್ನ, ಜನ ಪ್ರೀತಿಯನ್ನ ಗಳಿಸ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಬಹಳಷ್ಟು ಬುದ್ಧಿ ಉಳ್ಳವರು, ಬಹಳಷ್ಟು ಸಮಯ ಪ್ರಜ್ಞೆ ಇರುತ್ತೆ, ಸಮಯಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ವ್ಯಕ್ತಿತ್ವ ಈ ಒಂದು ನಕ್ಷತ್ರದವರಿಗೆ ಇರತಕ್ಕಂಥದ್ದು. ಇನ್ನು ಈ ದೈವತನದಿಂದ, ದೇವರ ಕೃಪಾ ಕಟಾಕ್ಷದಿಂದ ಕೆಲಸ ಮಾಡತಕ್ಕಂಥದ್ದು. ಇವರು ಹುಟ್ಟಿರ್ತಕ್ಕಂಥದ್ದು ಕೂಡ ಹಾಗೆ ದೈವತ್ವದ ಒಂದು ಶೆಲೆ, ದೈವತ್ವದ ಒಂದು ಆಶೀರ್ವಾದ ಸದಾ ನಿಮ್ಮ ಮೇಲಿರ್ತಕ್ಕಂಥದ್ದು. ಇನ್ನು ಪ್ರಕಾಶವಾಗಿರ್ತಕ್ಕಂತಹ ಮುಖವುಳ್ಳವರು, ನೋಡೋದಕ್ಕೆ ತುಂಬಾ ಆಕರ್ಷಣೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು, ಬಹಳಷ್ಟು ಪಂಡಿತರು. ಯಾವತ್ತಿಗೂ ಬೇರೆಯವರು ಏನಾದ್ರೂ ಒಂದು ಕುಟಿಲತನ ಇದೆ, ಬೇರೆಯವರಲ್ಲಿ ಏನೋ ಒಂದು ರಹಸ್ಯ ಇದೆ, ಏನೋ ಒಂದು ನಿಗೂಢತೆ ಇದೆ ಅಂತಂದ್ರೆ ಸಡನ್ ಆಗಿ ಅದನ್ನ ಕಂಡುಹಿಡಿಯುವಂತದ್ದು, ಪತ್ತೆ ಮಾಡತಕ್ಕಂತಹ ಒಂದು ವ್ಯಕ್ತಿತ್ವ ಈ ಒಂದು ನಕ್ಷತ್ರದವರಿಗೆ, ಆಶ್ಲೇಷ ನಕ್ಷತ್ರದವರಿಗೆ ಇರುತ್ತೆ. ನಿಗೂಢವಾಗಿರ್ತಕ್ಕಂಥ ವಿಚಾರವನ್ನ ಭೇದಿಸ್ತಕ್ಕಂಥದ್ದು. ಇನ್ನು ವ್ಯಸನಗಳಿಂದ ದೂರ ಇರತಕ್ಕಂಥದ್ದು, ಈ ಕೆಟ್ಟ ಚಟ, ದುಷ್ಟ ಚಟಗಳಿಂದ ದೂರ ಇರುವಂತದ್ದು. ಕೆಲವೊಂದು ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಆ ಚಟಗಳಿಗೆ ಅಂಟುಕೊಳ್ಳುವಂತ ಸನ್ನಿವೇಶಗಳು ಇರುತ್ತೆ. ಆದ್ರೆ ಸಡನ್ ಆಗಿ ಯಾವುದಕ್ಕೂ ಅಂಟ್ಕೊಳ್ಳಲ್ಲ, ಅಂಟ್ಕೊಂಡ್ರೆ ಬಿಡೋದು ಕೂಡ ತುಂಬಾ ಕಷ್ಟ ಇರುತ್ತೆ. ಇನ್ನು ಯಾವಾಗಲೂ ಬೇರೆಯವರಿಂದ ಒಂದು ಸಹಾಯ ಮಾಡೋದು ಅಥವಾ ಸಹಾಯ ಪಡ್ಕೊಳ್ಳೋದು ಇದಂತೂ ನಿರಂತರವಾಗಿರುತ್ತೆ. ವಾತ್ಸಲ್ಯವುಳ್ಳವರು, ಯಾವತ್ತಿಗೂ ಸಮಯ ಸಂದರ್ಭಕ್ಕನುಸಾರವಾಗಿರೋರು, ಇನ್ನು ವಿಲಾಸವಾಗಿರ್ತಕ್ಕಂತಹ ಬುದ್ಧಿಯುಳ್ಳವರು, ವಿದ್ಯೆಯನ್ನ ಅರಿತವರು, ವಿದ್ಯೆಯನ್ನ ಕಲಿತವರು, ವಿದ್ಯೆಯಿಂದ ಬಹಳಷ್ಟು ಸಂಪಾದಿಸುವಂತಹ ವ್ಯಕ್ತಿತ್ವವನ್ನ ಹೊಂದಿರತಕ್ಕಂಥವರು, ಹೆಚ್ಚು ಮಾತನಾಡ್ತಕ್ಕಂಥದ್ದು. ಯಾಕಂತಂದ್ರೆ ಏನೋ ಮನಸ್ಸಿಗೆ ತಿಳಿತು ಅಂತಂದ್ರೆ ಅದನ್ನ ನೇರ ನೇರವಾಗಿ ಮಾತನಾಡತಕ್ಕಂತಹ ವ್ಯಕ್ತಿತ್ವ. ಇನ್ನು ಇವರ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, 20 ವರ್ಷ ಕಳೆದ ನಂತರ ವಿದ್ವಾಂಸರಾಗುವಂಥದ್ದು, ಅಂದ್ರೆ ವಿದ್ಯೆಯಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥದ್ದು 20ರಿಂದ 22 ವಯಸ್ಸಿನವರೆಗೆ. ಇನ್ನು 24ನೇ ವರ್ಷದ ನಂತರ 24ರಿಂದ 26 ವರ್ಷದ ಒಳಗಡೆ ಪುತ್ರ ಸಂತಾನವನ್ನ ಪಡಿತಕ್ಕಂಥದ್ದು, ಒಳ್ಳೆಯ ಪತ್ನಿ ಒಳ್ಳೆಯ ಪತಿಯನ್ನ ಪಡೆದುಕೊಳ್ಳುವಂತಹ ಸನ್ನಿವೇಶಗಳು ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ. ಇನ್ನು ಆಚಾರವಂತರು, ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಬಹಳಷ್ಟು ನಂಬಿಕೆ ಉಳ್ಳಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಮಹತ್ವಾಕಾಂಕ್ಷೆಯನ್ನು ಉಳ್ಳವರಾಗಿರ್ತಾರೆ, ಶಾಶ್ವತವಾಗಿರ್ತಕ್ಕಂಥ ವ್ಯವಹಾರವನ್ನ ಮಾಡ್ತಕ್ಕಂಥದ್ದು. ಏನಾದ್ರೂ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ಅದು ದೀರ್ಘಕಾಲೀನವರೆಗೆ ಆ ಒಂದು ಕೆಲಸವನ್ನ ಮುಂದುವರಿಸ್ತಕ್ಕಂಥದ್ದು ಈ ಒಂದು ನಕ್ಷತ್ರದವರೆಗೆ, ಆಶ್ಲೇಷ ನಕ್ಷತ್ರದವರೆಗೆ ಕಂಡು ಬರುತ್ತೆ. ಇನ್ನು 30ರಿಂದ 35 ವರ್ಷದವರೆಗೆ ನೋಡಿ, ಕೆಲಸ ಮಾಡುವುದಕ್ಕಿಂತಲೂ ಭಾಗ್ಯೋದಯವಾಗುತ್ತೆ. ಅಂದ್ರೆ ಹಣಕಾಸಿನ ಮೂಲಗಳು ತುಂಬಾ ಹರಿದು ಬರುವಂತಹ ಸನ್ನಿವೇಶ. ಸ್ವಲ್ಪ ಕೆಲಸ ಮಾಡಿದ್ರು ಕೂಡ ಹೆಚ್ಚಿನ ಲಾಭವನ್ನ ಗಳಿಸತಕ್ಕಂತಹ ಸಾಧ್ಯತೆಗಳಿದೆ. ಸುಖ ಭೋಗವನ್ನ ಅನುಭವಿಸುವಂತಹ ಸನ್ನಿವೇಶಗಳಿರುತ್ತೆ. ರಹಸ್ಯವಾದ ಯೋಗವನ್ನ ಪಡೆದುಕೊಳ್ಳುವಂತಹ ಸನ್ನಿವೇಶಗಳಿವೆ. ಅದೃಷ್ಟ ಯೋಗ ಇರತಕ್ಕಂತಹ ಸಾಧ್ಯತೆಗಳು ಈ ನಕ್ಷತ್ರದವರಿಗೆ ಕಂಡು ಬರುತ್ತೆ. ಇನ್ನು ಬೇರೆಯವರ ಉಪಕಾರ ಮನೋಭಾವ ಇರ್ತದಲ್ಲ, ಅದು ಸದಾ ಸ್ಮರಿಸ್ತಕ್ಕಂತಹ ಸನ್ನಿವೇಶಗಳಿದೆ. ಆತ್ಮಚಿಂತನೆ ಉಳ್ಳವರಾಗಿರ್ತಾರೆ, ಅಂತರಂಗ ಶುದ್ಧಿ ಉಳ್ಳವರಾಗಿರ್ತಕ್ಕಂಥದ್ದು, ಸ್ವತಂತ್ರವಾಗಿ ಜೀವಿಸ್ತಕ್ಕಂಥದ್ದು, ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ, ಇವತ್ತಿಗೂ ಸ್ವತಂತ್ರವಾಗಿ ಜೀವಿಸಬೇಕನ್ನುವಂತಹ ಮನಸ್ಥಿತಿ. 40 ವರ್ಷದ ನಂತರ ಇನ್ನೂ ಭಾಗ್ಯೋದಯ ಆಗುತ್ತೆ. ಪತಿ ಪತ್ನಿ ಪುತ್ರರು ಜೊತೆಯಲ್ಲಿ ಬಹಳಷ್ಟು ಹೊಂದಾಣಿಕೆ ಸೌಭಾಗ್ಯವುಳ್ಳವರಾಗಿರ್ತಕ್ಕಂಥದ್ದು, ಯಾವಾಗಲೂ ಮನುಷ್ಯರನ್ನ ರಕ್ಷಣೆ ಮಾಡತಕ್ಕಂಥದ್ದು, ದಯೆಯನ್ನ ಉರಿಸ್ತಕ್ಕಂಥದ್ದು, ದಾನವನ್ನ ಉರಿಸ್ತಕ್ಕಂಥದ್ದು, ಅತ್ಯಂತ ಕಷ್ಟ ಕಾಲದಲ್ಲಿರ್ತಕ್ಕಂತಹವರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥವ್ರು, ವಿಧವೆಯರಿಗೆ, ಅನಾಥರಿಗೆ ಬಹಳಷ್ಟು ಸಹಾಯವನ್ನು ಮಾಡತಕ್ಕಂಥ ವ್ಯಕ್ತಿಗಳು, ಸಭೆಯಲ್ಲಿ ಸಾರ್ವಜನಿಕರಲ್ಲಿ ಗೌರವವನ್ನ ಇಟ್ಕೊಳ್ತಕ್ಕಂಥದ್ದು, ಜನರಿಂದ ಬಹಳಷ್ಟು ಪ್ರಶಂಸೆಗೆ ಪಾತ್ರವಾಗುವಂತಹ ಸನ್ನಿವೇಶಗಳು ಈ ಒಂದು ನಕ್ಷತ್ರದವರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಗಳು ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಈ ವಿಡಿಯೋದ ಮುಖ್ಯವಾದ ವಿಚಾರವೇ ಅದು 25 ಪಾಯಿಂಟ್ಗಳು, ಅದ್ರ ಬಗ್ಗೆ ಏನಿದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ, ಬಹಳ ಮುಖ್ಯವಾದಂತ ವಿಡಿಯೋ, ಅದನ್ನ ನೋಡ್ಕೊಂಡ್ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲೇ ಸಿಗುತ್ತೆ. 80ರಿಂದ 100 ಪುಟ ಇರುತ್ತೆ. ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಹಿಂದಕ್ಕೆ ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಹಿರಿಯರು, ಅವರಿಗೆ ಅಷ್ಟೊಂದು ಜ್ಞಾನ ಇತ್ತು, ಅದ್ರ ಬಗ್ಗೆ ಅಷ್ಟು ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಅನುಕೂಲ ಆಗಲ್ಲ. ಹಾಗಾಗಿ JB Predictions ಅವರು ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಈ ಆಶ್ಲೇಷ ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ಆದಿಶೇಷ. ಆದಿಶೇಷ ಅಂತಂದ್ರೆ ಮೂರು ಕಣ್ಣುಗಳನ್ನ, ಕೆಂಪಾದ ದೇಹವನ್ನ ಹೊಂದಿರತಕ್ಕಂತಹ, ಸರ್ಪ ಕುಲಕ್ಕೆ ರಾಜನಾಗಿರತಕ್ಕಂತಹ ಆದಿಶೇಷ ಈ ನಕ್ಷತ್ರ ದೇವತೆ ಆಗಿರತಕ್ಕಂಥದ್ದು ನಿಮಗೆ ಗಮನಕ್ಕಿರಲಿ. ಜೊತೆಗೆ ನಕ್ಷತ್ರಾಧಿಪತಿ ಬುಧ, ಹಾಗೂ ನಾಮ ನಕ್ಷತ್ರ ಬಂದು ಡಿ do day do Ashlesha ನಕ್ಷತ್ರ ಆಗ್ತಕ್ಕಂಥದ್ದು. ಇನ್ನು ಮೃಗ ಬೆಕ್ಕು ಆಗಿರುವಂಥದ್ದು, ವೈರಿ ಇಲಿ ಆಗಿದೆ, ಗಣ ರಾಕ್ಷಸ ಗಣ, ವೃಕ್ಷ ನಾಗಸಂಪಿಗೆ, ರಜ್ಜು ಪಾದ, ವೇದ ಮೂಲ, ನಾಡಿ ಅಂತ್ಯ, ನಾಳ ಒಳನಾಳ ಹೊರನಾಳ, ಪಕ್ಷಿ ಪಿಂಗಳ, ಲಿಂಗ ಸ್ತ್ರೀ, ಮುಖ ಅಧೋಮುಖ, ಗುಣ ತೀಕ್ಷ್ಣವಾಗಿರ್ತಕ್ಕಂಥ ಗುಣ. ಇನ್ನು ದೇಹದಲ್ಲಿನ ಒಂದು ಅಧಿಪತ್ಯವನ್ನ ನೋಡೋದಾದ್ರೆ ಪಕ್ಕೆಲುಬು, ಪಕ್ಕೆ ಮತ್ತು ಹೊಟ್ಟೆ ಈ ದೇಹದಲ್ಲಿನ ಅಧಿಪತ್ಯವನ್ನು ಹೊಂದಿರತಕ್ಕಂತಹ ಆಶ್ಲೇಷ ನಕ್ಷತ್ರ. ನಕ್ಷತ್ರದ ನೋಟ ಕೆಳನೋಟ ಆಗಿದೆ. ನಕ್ಷತ್ರದ ಬಣ್ಣ ತಿಳಿ ನೀಲಿ. ನಕ್ಷತ್ರದ ಸ್ಥಳಾಧಿಪತ್ಯ ದಟ್ಟ ಅಡವಿ ಅಂದ್ರೆ ಕಾಡು ಮೇಡು ಆಗಿರ್ತಕ್ಕಂಥದ್ದು. ಇನ್ನು ಪಂಚಭೂತದಲ್ಲಿನ ತತ್ವ ಜಲತತ್ವ, ನೈವೇದ್ಯ ಕಡುಬು ಆಗಿರ್ತಕ್ಕಂಥದ್ದು. ಇನ್ನು ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಆದಿಶೇಷ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆ ಬಂದು 156 ಆಗಿದೆ. ಅದೃಷ್ಟದ ಬಣ್ಣ ತಿಳಿ ಕೆಂಪು ಹಾಗೂ ಕಡು ಹಸಿರು ಆಗಿರ್ತಕ್ಕಂಥದ್ದು. ಅದೃಷ್ಟದ ವಾರಗಳು ಸೋಮವಾರ ಮತ್ತು ಬುಧವಾರ ಆಗಿದೆ. ಅದೃಷ್ಟದ ರತ್ನ ಪಚ್ಚೆ ಆಗಿರ್ತಕ್ಕಂಥದ್ದು. ಅದೃಷ್ಟದ ಲೋಹ ಹಿತ್ತಾಳೆ. ಇನ್ನು ಈ ಒಂದು ನಕ್ಷತ್ರದ ವಿಶೇಷತೆ ಏನು, ಈ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು, ಈ ನಕ್ಷತ್ರದ ಮಹತ್ವದ ಬಗ್ಗೆ ಚುಟುಕಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡೋಣ. ಅದನ್ನ ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸುತ್ತೀನಿ, ಇಷ್ಟ ಆಗಿದೆ ಅಂತ ಭಾವಿಸುತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಈ 27 ನಕ್ಷತ್ರದವರ ವಿಶೇಷತೆ ವಿಡಿಯೋಗಳು ಸಿಗ್ತವೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಈ ವಿಶೇಷವಾಗಿರ್ತಕ್ಕಂತಹ ಈ ಆಶ್ಲೇಷ ನಕ್ಷತ್ರದ ವಿಶೇಷತೆಗಳು ಲಕ್ಷ್ಮಣ, ಶತ್ರುಘ್ನ ಮತ್ತೆ ಧರ್ಮಪುತ್ರರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು. ನೋಡಿ, ಆಶ್ಲೇಷ ನಕ್ಷತ್ರದಲ್ಲಿ ಧರ್ಮರಾಜ, ಲಕ್ಷ್ಮಣ ಮತ್ತು ಶತ್ರುಘ್ನರು ಏನು ಜನಿಸ್ತಾರೆ, ಇವರಿಗೆ ಅಂದ್ರೆ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ದೀರ್ಘಕಾಲದ ಒಂದು ಆಯಸ್ಸನ್ನ ಪಡೆದಿರತಕ್ಕಂಥದ್ದು. ಗೋಚರ ಲಕ್ಷಣಗಳನ್ನು ನೋಡಿದಾಗ ಆಶ್ಲೇಷ ನಕ್ಷತ್ರವು ಸರ್ಪಾಕಾರವಾಗಿ 6 ನಕ್ಷತ್ರಗಳ ಪುಂಜವಾಗಿರತಕ್ಕಂಥದ್ದು. ಜನನ ಕಾಲದಲ್ಲಿ ಬುಧ ಮಹಾದಶೆಯು ಈ ನಕ್ಷತ್ರದವರಿಗೆ ನಡೀತಕ್ಕಂಥದ್ದು. ಇಂತಹ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ ಈ ಆದಿಶೇಷನನ್ನ ಪ್ರಾರ್ಥನೆ ಮಾಡೋದ್ರ ಮೂಲಕ, ಪೂಜಿಸುವಂತದ್ರ ಮೂಲಕ ಬಹಳಷ್ಟು ಒಳ್ಳೆ ಫಲಗಳು ಸಿಗುತ್ತೆ. ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಅದ್ಭುತವಾದ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.